ಮಕ್ಕಳೇ, ಲೋಹಗಳು ಮತ್ತು ಅಲೋಹಗಳು ಪಾಠ. ಲೋಹವನ್ನು ಬಡಿದು ತೆಳು ಹಾಳೆಯನ್ನಾಗಿ ಮಾಡುವಂತಹ ಗುಣಕ್ಕೆ ಏನಂತ ಹೇಳ್ತೀವಿ? ಕುಟ್ಯತೆ ಅಂತ ಹೇಳ್ತೀವಿ, ಅಥವಾ ಮ್ಯಾಲೇಬಿಲಿಟಿ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ. ಲೋಹವನ್ನು ತಂತಿಯಾಗಿ ಮಾರ್ಪಡಿಸುವ ಗುಣ ಎರಡನೇ ಪಾಯಿಂಟು. ಲೋಹವನ್ನು ತಂತಿಯಾಗಿ ಮಾರ್ಪಡಿಸುವಂತಹ ಗುಣಕ್ಕೆ ಏನಂತ ಹೇಳ್ತೀವಿ? ತನ್ಯತೆ, ಡಕ್ಟಿಲಿಟಿ ಇಂಗ್ಲೀಷ್ನಲ್ಲಿ. ತನ್ಯತೆ ಏನು ಮಾಡೋದು? ತಂತಿಯಾಗಿ. ನೋಡಿ ಮಕ್ಕಳು, ಹಿಂಗೆ ಯೋಚನೆ ಇಟ್ಕೊಳ್ಳಿ. ತಂತಿ, ತ ತ ತಂತಿ, ತನ್ಯತೆ ಗುಣಕ್ಕೆ ಏನಂತ ಹೇಳ್ತೀವಿ? ತನ್ಯತೆ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ವಾ? ನೆಕ್ಸ್ಟ್, ಲೋಹವನ್ನ ಬಡಿದು, ಮೊದಲನೇದು ಬಡಿದು ಏನು ಮಾಡಿ, ಬಡಿದು ಅಂತಂದ್ರೆ ಕುಟ್ಟಿಂದನೂ ಆಗುತ್ತಲ್ವಾ? ತೆಳು ಹಾಳೆಯನ್ನಾಗಿ ಮಾಡೋದನ್ನು ಏನಂತ ಹೇಳ್ತೀವಿ? ಕುಟ್ಯತೆ. ಈ ರೀತಿ ನೆನ್ಪಿಟ್ಕೊಳ್ಳಿಕ್ಕೆ ಹೇಳ್ತಾ ಇರೋದು ಮಕ್ಕಳೇ. ಮತ್ತೆ ಲೋಹಗಳು ರಿಂಗಣ ಶಬ್ದ ಉಂಟು ಮಾಡುವುದರಿಂದ, ನೀವು ಬೆಲ್ಲೊಡೆದಾಗ ಟನ್ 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 ಅಂತ ಹೊಡೆಯಲ್ವಾ, ಅವುಗಳನ್ನು ಶಾಬ್ದನ, ಶಬ್ದ ಉಂಟು ಮಾಡೋದ್ರಿಂದ ಯಾವ ಗುಣ ಇದೆ ಅಂತ ಹೇಳ್ತೀವಿ? ಅದಕ್ಕೆ ಶಾಬ್ದನ ಗುಣ ಇದೆ ಅಂತ ಹೇಳ್ತೀವಿ. ಎಲ್ಲ ಲೋಹಗಳು ಕಠಿಣ, ಎಲ್ಲ ಲೋಹಗಳೆಲ್ಲ ಕಠಿಣ ಆಗಿರುತ್ತೆ. ಆದರೆ ಒಂದೊಂದು ಎಕ್ಸೆಪ್ಷನಲ್ ಕೇಸ್ ಇದೆ. ಅಂದರೆ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅಂತಹ ಲೋಹಗಳು ತುಂಬ ಮೆದುವಾಗಿರ್ತದೆ. ಅಲ್ಲಿ ಕೇಳಿದ್ರೆ ಮೆದು ಲೋಹಗಳಲ್ಲಿ ಎಲ್ಲ ಕೊಟ್ಟಿರ್ತಾರೆ, ಎಲ್ಲ ಲೋಹಗಳನ್ನು ಕೊಟ್ಬಿಟ್ಟು ಸೋಡಿಯಂ ಏನಾದರೂ ಅಥವಾ ಪೊಟ್ಯಾಷಿಯಂ ಕೊಟ್ಟಿದ್ರೆ ಅದು ನಮಗೆ ಗೊತ್ತಿರ್ತದೆ ಅದರ ಸ್ವಭಾವ. ಪೊಟ್ಯಾಷಿಯಂ ಮತ್ತು ಸೋಡಿಯಂ ಎರಡೂ ಲೋಹಗಳೇ ಆಗಿದ್ದರೂ ಸಹ ಅವುಗಳು ಮೃದುವಾಗಿರ್ತದೆ. ಈ ಪಾಯಿಂಟ್ಸನ್ನು ನೆನಪಲ್ಲಿ ಇಟ್ಕೋಬೇಕು ಮಕ್ಕಳೇ. ನೆಕ್ಸ್ಟ್, ಕೊಠಡಿಯ ತಾಪದಲ್ಲಿ ದ್ರವರೂಪದಲ್ಲಿರುವ ಏಕೈಕ ಲೋಹ ಯಾವುದು ಅಂತ ಕೇಳಿದ್ರೆ ಅದೊಂದು ಪಾದರಸ. ನೆನ್ಪಿಟ್ಕೋಬೇಕು ನಿಮಗೆ ಈಗ ಅಲ್ಲ, ನಿಮ್ಮ ಬೇರೆ NMMS ಎಕ್ಸಾಮಿಗಲ್ಲ, ನೀವು ಮುಂದೆ ಯಾವುದಾದ್ರು CET exam, ದೊಡ್ಡ ಎಕ್ಸಾಮ್ಸ್ ತೊಗೊಳತ್ತೀನೋ ಅಲ್ಲೂ ಕೇಳ್ತಾರೆ, ಈ ಥರದ ಕ್ವಶನ್ಸ್ ಬರುತ್ತೆ. ಕೊಠಡಿಯ ತಾಪದಲ್ಲಿರುವಂತಹ ಏಕೈಕ ದ್ರವರೂಪದಲ್ಲಿರುವಂತಹ ಏಕೈಕ ಲೋಹ ಮಕ್ಕಳೇ, ನಿಮ್ಮ NMMS exam
competitive ಎಕ್ಸಾಮಿಗೆ ಒಂದು ಮೂಲ ಸ್ಟಾರ್ಟಿಂಗ್ ಇದರಲ್ಲಿದ್ದೀರಾ ಮಕ್ಕಳೇ. ಇದು ನಿಮಗೊಂಥರ ಹೇಗೆ ಅಂತ ಹೇಳಿದ್ರೆ ಬಾಗ್ಲಿದ್ದಂಗೆ. NMMS exam ಹೇಗೆ ಅಂತ ಹೇಳಿದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ನೀವು ಹೇಗೆ ಓದಬೇಕು, ಹೇಗೆ ಪ್ರಿಪೇರ್ ಆಗಬೇಕು ಅಂತಿರೋದಕ್ಕೆ ಇದೊಂದು ಒಳ್ಳೆಯ ಒಂದು ಅವಕಾಶ. ಅಥವಾ ಈ ರೀತಿ ಕಲಿಬೇಕು ಅಂತಿರೋದಕ್ಕೆ ಈಗ ಹೀಗೇ ಮುಂದೆ ಕಲ್ತ್ಕೊಂಡೋದ್ರೆ IAS ಒಳ್ಳೆ ಹುದ್ದೆಗಳನ್ನು ತಲುಪಲಿಕ್ಕೆ ನೀವು ಈಗಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರ ಅಲ್ವಾ? ಯಾವುದೇ ಒಂದು ದೂರದ ಪ್ರಯಾಣ ಮಾಡಬೇಕಾದ್ರೆ ನಾವು ಮೊದಲ ಹೆಜ್ಜೆಯನ್ನು ಇಡಲೇಬೇಕು ತಾನೆ. ಇದು ಈ NMMS exam ಸಹ ಆ ನಿಟ್ಟಿನಲ್ಲಿ ಒಂದು ಮೊದಲ ಹೆಜ್ಜೆ ಆಗಿರುತ್ತೆ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೆ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಒಂದು ಮೊದಲ ಹೆಜ್ಜೆ ಆಗಿರ್ತದೆ ಮಕ್ಕಳೇ. ಅದಕ್ಕೆ ಈಗ ಓದೋದನ್ನು, ಈಗ ಹೇಗೆ ಓದ್ತಿರೋ ಅದನ್ನೇ ಅದೇ ರೀತಿ ಪಾಯಿಂಟ್ಸ್ ಮಾಡ್ಕೊಳ್ತಾ ಓದ್ಕೊಂಡು ಹೋದರೆ ಈಗ ಏಯ್ತಲ್ಲಿ, ನೈನ್ತಲ್ಲಿ, ಟೆಂತಲ್ಲಿ ಇರೋದೆಲ್ಲ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮಿಗೆ ಬರುತ್ತೆ ಮಕ್ಕಳೇ. ಆಗ ನಿಮ್ಗೆ ಅನಿಸುತ್ತೆ, ಅಯ್ಯೋ ನಾವೆಲ್ಲ ಇದನ್ನು ಹೈಸ್ಕೂಲ್ ಲೆವೆಲ್ನಲ್ಲೇ ಓದಿದ್ವಲ್ಲ, ಆಗ ಚೆನ್ನಾಗಿ ಓದ್ಕೊಂಡು ಅದನ್ನ ರಿವೈಸ್ ಮಾಡಿದರೆ ಚೆನ್ನಾಗಿತ್ತಲ್ವಾ ಅಂತ ಅನಿಸುತ್ತೆ. ಓಕೆ.
ಲೋಹವನ್ನು ಆಕ್ಸಿಜನ್ನೊಂದಿಗೆ, O2 ಅಂತ ಹೇಳಿದ್ರೆ ಆಕ್ಸಿಜನ್ನೊಂದಿಗೆ ವರ್ತಿಸಿದಾಗ, ಲೋಹ ಆಕ್ಸಿಜನ್ನೊಂದಿಗೆ ವರ್ತಿಸಿದಾಗ ಏನಾಗ್ತದೆ? ಲೋಹೀಯ ಆಕ್ಸೈಡ್ಗಳು ಸಿಗ್ತದೆ. ಈ ಲೋಹೀಯ ಆಕ್ಸೈಡ್ ಯಾವ ಗುಣವನ್ನು ಹೊಂದಿರ್ತದೆ ಅಂದರೆ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರ್ತದೆ. ಮಕ್ಕಳೇ, ಲೋಹ ಆಕ್ಸಿಜನ್ನೊಂದಿಗೆ ವರ್ತಿಸಿದಾಗ ಲೋಹೀಯ ಆಕ್ಸೈಡ್ ಉಂಟಾಗ್ತದೆ. ಇದು ಯಾವ ಗುಣವನ್ನು ಹೊಂದಿರ್ತದೆ? ಪ್ರತ್ಯಾಮ್ಲೀಯ ಗುಣ. ಪ್ರತ್ಯಾಮ್ಲೀಯ ಗುಣ ಅಂತ ಹೇಳಿದ್ರೆ ಏನು? ಕೆಂಪು ಲಿಟ್ಮಸ್ ಪೇಪರನ್ನು ನೀಲಿ ಬಣ್ಣಕ್ಕೆ ತಿರುಗಿಸ್ತದೆ. ಪ್ರತ್ಯಾಮ್ಲೀಯ ಗುಣ ಅಂತ ಹೇಳಿದ್ರೆ ಕೆಂಪು ಬಣ್ಣವನ್ನು, ಕೆಂಪು ಲಿಟ್ಮಸ್ ಪೇಪರ್ನ ಯಾವ ಬಣ್ಣಕ್ಕೆ ತಿರುಗಿಸ್ತದೆ? ನೀಲಿ ಬಣ್ಣಕ್ಕೆ. ಅಲೋಹದೊಂದಿಗೆ ನೋಡಿ, ಇನ್ನೊಂದು ಅಲೋಹದೊಂದಿಗೆ ಆಮ್ಲಜನಕ ವರ್ತಿಸಿದಾಗ ಅಲೋಹೀಯ ಆಕ್ಸೈಡ್, ಲೋಹದೊಂದಿಗೆ ಆಮ್ಲ ವರ್ತಿಸಿದಾಗ ಲೋಹೀಯ ಆಕ್ಸೈಡ್, ಅಲೋಹದೊಂದಿಗೆ ಆಮ್ಲ ವರ್ತಿಸಿದಾಗ ಅಲೋಹೀಯ ಆಕ್ಸೈಡ್ ಬರ್ತದೆ. ಇದು ಆಮ್ಲೀಯ ಗುಣವನ್ನು ಹೊಂದಿರ್ತದೆ. ಇಲ್ಲಿ ಆಮ್ಲೀಯ ಲೋಹೀಯ ಆಕ್ಸೈಡ್ ಬಂದಾಗ ಅದು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರ್ತದೆ. ಇಲ್ಲಿ ಅಲೋಹೀಯ ಆಕ್ಸೈಡ್ ಬಂದಾಗ ಅದು ಆಮ್ಲೀಯ ಗುಣವನ್ನು. ಆಮ್ಲೀಯ ಗುಣ ಅಂತ ಹೇಳಿದ್ರೆ ಏನು? ನೀಲಿ ಲಿಟ್ಮಸ್ ಪೇಪರನ್ನು ಯಾವ ಬಣ್ಣಕ್ಕೆ ತಿರುಗಿಸ್ತದೆ? ಕೆಂಪು ಬಣ್ಣಕ್ಕೆ ತಿರುಗಿಸ್ತದೆ. ಕೆಲವು ಲೋಹ ಮತ್ತು ನೀರಿನೊಂದಿಗೆ, ಲೋಹ ಮತ್ತು ನೀರಿನೊಂದಿಗೆ ವರ್ತಿಸಿದಾಗ ಏನಾಗ್ತದೆ ಅಂದರೆ ಲೋಹೀಯ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ ಮಕ್ಕಳೇ. ಇದನ್ನು ಕಲ್ತ್ಕೊಂಡ್ರೆ ಸಾಕು ಏನು ಬಿಡುಗಡೆ ಆಗ್ತದೆ ಅಂತ. ಲೋಹ ಪ್ಲಸ್ ಆಮ್ಲದೊಂದಿಗೆ ಏನಾದರೂ ವರ್ತಿಸಿದ, ಲೋಹ ನೀರಿನೊಂದಿಗೆ ವರ್ತಿಸಿದಾಗ ಇದು ಆಗಿರ್ತದೆ ಅದರ ಬರುವಂತಹ ಒಂದು ಉತ್ಪನ್ನ. ಲೋಹವು ಆಮ್ಲದೊಂದಿಗೆ ವರ್ತಿಸಿದಾಗ ಲೋಹೀಯ ಲವಣ ಮತ್ತು ಹೈಡ್ರೋಜನ್ ಗ್ಯಾಸ್ ಬಿಡುಗಡೆ ಆಗ್ತದೆ. ಆಮೇಲೆ ಅಲೋಹದೊಂದಿಗೆ ಆಮ್ಲ ಏನು ವರ್ತಿಸೋದಿಲ್ಲ, ಅಲೋಹಗಳು ಆಮ್ಲದೊಂದಿಗೆ ವರ್ತಿಸೋದಿಲ್ಲ. ಇದಿಷ್ಟು ಪಾಯಿಂಟ್ಸನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡಿ ಓದ್ಕೊಳ್ಳಿ. ಓದ್ಕೊಳ್ಳೋದು ನಿಮ್ಮ ಕೈಲಿರೋದು, ನಾವು ಹೇಳೋದು ನಮ್ಮ ಕೈಲಿರೋದು. ಓಕೆ, ನೆಕ್ಸ್ಟ್ ಪಾಯಿಂಟು, ಕೆಲವು ಲೋಹಗಳು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಹೈಡ್ರೋಜನ್ ಅನಿಲವನ್ನು, ಯಾವುದಾದ್ರೂ ಹೆಂಗೆ ಕೇಳಿದ್ರೆ ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ ಯಾವ ಅನಿಲ ಬಿಡುಗಡೆ ಆಗ್ತದೆ ಅಂತ ಕೇಳಿದ್ರೆ ನೀವೇನಂತ ಬರಿಬೇಕಾಗುತ್ತೆ? ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ. ಇದೊಂದು ಇಂಪಾರ್ಟೆಂಟ್ ಮಕ್ಕಳೇ. ನಮಗೆ ಗೊತ್ತಿದೆ ಸ್ಥಾನಪಲ್ಲಟ ಅಂತ ಹೇಳಿದ್ರೆ ಏನು ಅಂತ ಗೊತ್ತಿದೆ. ಏನಂತ ಗೊತ್ತಿದೆ? ಅಧಿಕ ಕ್ರಿಯಾಶೀಲ ಲೋಹ ಏನು ಮಾಡ್ತದೆ? ಕಡಿಮೆ ಕ್ರಿಯಾಶೀಲ ಲೋಹವನ್ನು ಏನು ಮಾಡ್ತದೆ? ಅವುಗಳ ಸಂಯುಕ್ತಗಳ ಜಲೀಯ ದ್ರಾವಣದಿಂದ ಸ್ಥಾನಪಲ್ಲಟಗೊಳಿಸ್ತದೆ. ಇದು ಸ್ಥಾನಪಲ್ಲಟಗೊಳಿಸೋದು ಎಕ್ಸಾಂಪಲ್ ಪೇಜ್ ನಂಬರ್ 69 ಕೊಟ್ಟಿದ್ದಾರೆ, 5 ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಅದರಲ್ಲಿ ಕಾಪರ್ ಸಲ್ಫೇಟ್ ಪ್ಲಸ್ ಸತು ಸೇರಿದಾಗ ನಿಮಗೆ ನೋಡಿ ಇದನ್ನು ಸ್ಥಾನಪಲ್ಲಟಗೊಳಿಸ್ತದೆ. ನೋಡಿ ಈಗ ಯೋಚನೆ ಮಾಡ್ಕೊಂಡು, ಇಬ್ಬರು ಫ್ರೆಂಡ್ಸ್ ಇದ್ರು, ಕಾಪರ್ ಮತ್ತು ಸಲ್ಫೇಟ್ ಅಂತ ಇಬ್ಬರು ಫ್ರೆಂಡ್ಸ್ ಇದ್ರು. ಅವ್ರ ಜೊತೆಗೆ ಜಿಂಕ್ ಸತು ಬಂದು ಸೇರ್ಕೊಳ್ತು. ಈಗ ಸತು ಏನು ಮಾಡ್ತು? ಇವರಿಬ್ಬರನ್ನ ಬ್ರೇಕ್ ಮಾಡಿ ಸತು ಯಾರ ಜೊತೆ ಸೇರ್ಕೊಳ್ತು? ಸಲ್ಫೇಟ್ ಜೊತೆ ಸೇರ್ಕೊಳ್ತು, ಆಯ್ತಲ್ವಾ? ಅಲ್ವಾ? ZnSO4 ಆಯಿತು, ಕಾಪರನ್ನು ಆಚೆಗೆ ತಳ್ತು. ಅದು ಸ್ಥಾನಪಲ್ಲಟ, ಆಚೆ ಈಚೆ ಮಾಡೋದು, ಅರ್ಥ ಆಯ್ತಲ್ಲ? ಇಷ್ಟು ಯೋಚನೆ ಮಾಡ್ಕೊಳ್ಳಿ. CuSO4 ಅಂತ, Cu ಅಂತ ಒಂದು ಫ್ರೆಂಡ್, SO4 ಅಂತ ಒಂದು ಫ್ರೆಂಡ್. ಇಲ್ಲಿ Zn ಬಂದು ಹೊರಗಿಂದ ಇನ್ನೊಂದು ಫ್ರೆಂಡ್ ಇನ್ನೊಬ್ಬ ಬಂದು ಸೇರ್ಕೊಂಡ್ಮೇಲೆ ಏನು ಮಾಡ್ದ? ಇವರಿಬ್ರು ಫ್ರೆಂಡ್ಶಿಪ್ ಕಟ್ ಮಾಡಿ ಇವನು SO4 ಜೊತೆ ಸೇರ್ಕೊಂಡ್ಬಿಟ್ಟ, ಪ್ಲಸ್ Cu ಅನ್ನ ಸ್ಥಾನಪಲ್ಲಟ ಓಡಿಸ್ಬಿಟ್ಟ. ಈ ರೀತಿ ಯೋಚನೆ ಇಟ್ಕೊಳ್ಳಿ. ಆಮ್ಲವು ನೀಲಿ ಲಿಟ್ಮಸ್ ಕಾಗದವನ್ನ, ಅದು ನಿಮಗೆ ಗೊತ್ತಿದೆ, ಕೆಂಪು ಬಣ್ಣಕ್ಕೆ ತಿರುಗಿಸ್ತದೆ ಅಂತ. ನೆಕ್ಸ್ಟ್, ಸೋಡಿಯಂ ಅತ್ಯಂತ ಕ್ರಿಯಾಶೀಲವಾದಂತಹ ಲೋಹ ಮಕ್ಕಳೇ. ಅದನ್ನು ಯಾಕೆ ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ ಅಂತ ಹೇಳಿದ್ರೆ, ತುಂಬ ಕ್ರಿಯಾಶೀಲ. ಅದು ಹೊರಗೆ ತೆಗೆದ ತಕ್ಷಣ, ತೆಗೆದು ಏನಾದ್ರು ಹಾಕಿದ ತಕ್ಷಣ, ನೀವು ಏನಾದರೂ ಹೋಗ್ಬಿಟ್ಟು ಸ್ಕೂಲಲ್ಲಿ ಇದ್ದಾಗ ನಿಮ್ಮ ಮೇಡಮ್ ಹತ್ರ ಕೇಳ್ಬಿಟ್ಟು ತೊಗೊಂಡು ಸ್ವಲ್ಪ ಹಾಕ್ಬಿಟ್ರೆ ಸಾಕು ನೀರಿಗೆ. ನೀರಿನ ಹೊರಗೆ ಹಾಕಿದ್ರೆ ಒಂಥರ ಪುರ್ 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 ಅಂತ ಆಗ್ತದೆ. ನೀರಿಗೆ ಹಾಕ್ಬಿಟ್ರೆ ಢಬ್ ಅಂತ ಸೌಂಡಿಂದ ಹೊಡೀತದೆ. ಫಾಸ್ಫರಸ್ ಸಹ, ಇಲ್ಲಿ ನಾನು ಹೇಳಿದ್ದು ಸೋಡಿಯಂ ಅತ್ಯಂತ ಕ್ರಿಯಾಶೀಲ ಲೋಹ ಅಂತ ಹೇಳಿದ್ದು. ನೆಕ್ಸ್ಟ್ ಫಾಸ್ಫರಸ್ ಅತ್ಯಂತ ಕ್ರಿಯಾಶೀಲವಾದಂತಹ ಅಲೋಹ. ಅದು ಗಾಳಿಗೆ ತೆರೆದಿಟ್ಟರೆ ಸಾಕು, ಏನಾಗುತ್ತೆ? ಬೆಂಕಿ ಹೊತ್ತುಕೊಳ್ಳುತ್ತೆ. ಆದ್ದರಿಂದ ಅದನ್ನ ಯಾವುದರಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ? ನೀರಿನಲ್ಲಿ ಸಂಗ್ರಹಿಸಿರ್ತಾರೆ. ಯಾವುದನ್ನು? ಫಾಸ್ಫರಸ್ಸನ್ನು. ಸೋಡಿಯಂ ಕ್ರಿಯಾಶೀಲ ಲೋಹ, ಅದನ್ನು ಯಾವುದರಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ? ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ. ಫಾಸ್ಫರಸ್ ಕ್ರಿಯಾಶೀಲ ಅಲೋಹ, ಅದನ್ನು ಯಾವುದರಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ? ನೀರಿನಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ. ಗಾಳಿಗೆ ತೆರೆದಿಟ್ಟರೆ ಏನಾಗುತ್ತೆ? ಬೆಂಕಿ ಹೊತ್ಕೊಳ್ಳುತ್ತೆ. ಇದಿಷ್ಟು ಡಿಫ್ರೆನ್ಸ್ ಗೊತ್ತಿರಬೇಕು. ಸೋಡಿಯಂ ಏನು ಅಂತ ಗೊತ್ತಿರಬೇಕು, ಫಾಸ್ಫರಸ್ ಏನಂತ ಗೊತ್ತು. ಸೋಡಿಯಂ ಲೋಹ, ಫಾಸ್ಫರಸ್ ಅಲೋಹ. ಇದು ಯಾವುದರಲ್ಲಿ ಸಂಗ್ರಹಿಸ್ತಾರೆ? ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸ್ತಾರೆ. ಇದನ್ನು ಯಾವುದರಲ್ಲಿ ಸಂಗ್ರಹಿಸ್ತಾರೆ? ನೀರಿನಲ್ಲಿ ಸಂಗ್ರಹಿಸಿಟ್ಟಿರ್ತಾರೆ. ಓಕೆ, ಲೋಹಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಏನಾಗ್ತದೆ ಅಂತ, ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡ್ತದೆ. ಇದು ನಿಮಗೆ ಪ್ರಾಕ್ಟಿಕಲ್ ಸ್ಕೂಲಲ್ಲಿ ಮಾಡಿರ್ತಾರೆ. ಪಾಪ್ ಶಬ್ದದೊಂದಿಗೆ ಉರಿತದೆ ಅದು. ಆ ಹೈಡ್ರೋಜನ್ ಅನಿಲ ಅದರ ಹತ್ರ ನೀವೇನಾದರೂ ಗಂಧದ ಕಡ್ಡಿ ತೊಗೊಂಡೋಗಿ ಏನಾದರೂ ಇಟ್ಟರೆ ಅದೊಂದು ಪಾಪ್ ಅಂತ ಸೌಂಡ್ ಮಾಡಿಕೊಂಡು ಉರಿತದೆ. ಎಲ್ಲ ಜೀವಿಗಳು ಉಸಿರಾಡುವಾಗ ಒಳ ತೆಗೆದುಕೊಳ್ಳುವ ಅಲೋಹ ನಮ್ಮ ದೇಹಕ್ಕೆ, ನೋಡಿ ಮಕ್ಕಳೇ, ನಾವು ಒಳಗೆ ತೆಗೆದುಕೊಳ್ಳುವಂಥ ಅಲೋಹ ಯಾವುದು ಗೊತ್ತಲ್ಲ. ಉಸಿರಾಡುವಾಗ ನಾವೇನು ತಗೊಳ್ತೀವಿ? ಆಮ್ಲಜನಕವನ್ನು ತಗೊಳ್ತೀವಿ. ಇದು ಅಲೋಹದ ಉಪಯೋಗ. ನಿಮ್ಮ ಪಠ್ಯಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಲೋಹದ ಉಪಯೋಗ ಗೊತ್ತು ನಿಮಗೆ, ಅದು ಗಟ್ಟಿಯಾಗಿರ್ತದೆ, ಎಲ್ಲೆಲ್ಲ ಫ್ಯಾಕ್ಟ್ರಿಗಳೆಲ್ಲ ಕಾರ್ಖಾನೆಗಳೆಲ್ಲ ಉಪಯೋಗಿಸ್ತಾರೆ. ಅಲೋಹವನ್ನು ಉಪಯೋಗಿಸ್ತೀವಲ್ಲ, ಅದು ನಮಗೆ ಗೊತ್ತೇ ಇಲ್ಲ ಎಲ್ಲೆಲ್ಲಿ ಉಪಯೋಗಿಸ್ತೀವಿ ಅಂತ. ಅದಕ್ಕೆ ಕೆಲವೊಂದು ಪಾಯಿಂಟನ್ನು ನಿಮ್ಮ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿದ್ದಾರೆ. ಆಗ ನೀವು ಕನ್ಫ್ಯೂಸ್ ಮಾಡಿಕೊಂಡು ಇದು ಯಾವುದಕ್ಕೆ ಬರ್ತದೆ ಅಂತ ಗೊತ್ತಿರಬೇಕು. ನಾವು ಯಾವುದಕ್ಕೆ, ನಾವು ಉಸಿರಾಡಲಿಕ್ಕೆ ಅಲೋಹವನ್ನು ಬಳಸ್ತೀವಿ, ಸಸ್ಯದ ಬೆಳವಣಿಗೆ ರಾಸಾಯನಿಕಗಳಲ್ಲಿ ಅಲೋಹವನ್ನು ಬಳಸ್ತೀವಿ, ನೀರಿನ ಶುದ್ಧೀಕರಣದಲ್ಲಿ ಸಹ ಅಲೋಹವನ್ನು ಬಳಸ್ತೀವಿ, ಮತ್ತು ಗಾಯಗಳ ಮೇಲೆ ಲೇಪಿಸುವಂತಹ, ನಿಮ್ಗೆ ಗೊತ್ತಿರ್ಬೋದು, ನಂಜು ನಿರೋಧಕ, ಅದರಲ್ಲಿ ಸಹ ಅಲೋಹವನ್ನು ಬಳಸ್ತೇವೆ.